ಬಂಟರ ಸಂಘ ಪಡುಬಿದ್ರಿ, ಬಂಟ್ಸ್ ವೆಲ್ಫೇರ್ ಟ್ರಸ್ಟ್ ಪಡುಬಿದ್ರಿ ಹಾಗೂ ಸಿರಿಮುಡಿ ದತ್ತಿನಿಧಿ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಪಡುಬಿದ್ರಿ ಇವರ ಸಹಭಾಗಿತ್ವದಲ್ಲಿ ಪಡುಬಿದ್ರಿ ಬಂಟರ ಸಂಘದ ವ್ಯಾಪ್ತಿಯ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ವಿಧವೆಯರಿಗೆ, ವಿಶಿಷ್ಟ ಚೇತನರಿಗೆ, ಅಶಕ್ತರಿಗೆ, ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಸಹಾಯಧನ ವಿತರಣೆ, ದಾನಿಗಳಿಗೆ ಸನ್ಮಾನ ಮತ್ತು ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಗೌರವಾರ್ಪಣೆ ಸೇರಿದಂತೆ ಹತ್ತು ಹಲವು ವಿಶಿಷ್ಟತೆಯನ್ನೊಳಗೊಂಡ ಸಿರಿಮುಡಿ ದತ್ತಿನಿಧಿ ವಿತರಣಾ ಸಮಾರಂಭ ಹಾಗೂ ಸಿರಿಮುಡಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಪಡುಬಿದ್ರಿ ಇದರ ಉದ್ಘಾಟನಾ ಸಮಾರಂಭ ಜರುಗಲಿದೆ ಎಂದು ಪಡುಬಿದ್ರಿ ಬಂಟರ ಸಂಘದ ಅಧ್ಯಕ್ಷ ಡಾಕ್ಟರ್ ಬೆಳಪು ದೇವಿಪ್ರಸಾದ್ ಶೆಟ್ಟಿ ಹೇಳಿದ್ದಾರೆ. ಅವರು ಪಡುಬಿದ್ರಿ ಬಂಟರ ಸಂಘದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ನಮ್ಮ ಪಡುಬಿದ್ರಿ ಬಂಟರ ಸಂಘ, ಪಡುಬಿದ್ರಿ ಬಂಟ್ ವೆಲ್ಫೇರ್ ಟ್ರಸ್ಟ್ ಮತ್ತು ಸಿರಿಮುಡಿ ದತ್ತಿನಿಧಿ ಚಾರಿಟೇಬಲ್ ಟ್ರಸ್ಟ್ ಇದರ ಸಹಭಾಗಿತ್ವದಲ್ಲಿ ನಡೆಯುವಂಥ ನಮ್ಮ ಸಮಾಜದ ಅಶಕ್ತರಿಗೆ, ವಿದ್ಯಾರ್ಥಿಗಳಿಗೆ, ಅನಾರೋಗ್ಯ ಪೀಡಿತರಿಗೆ ಮತ್ತು ನಮ್ಮ ವಿಧವೆಯರಿಗೆ, ಅಂಗವಿಕಲರಿಗೆ ವಿಶೇಷವಾಗಿ ಅವರಿಗೆ ಸಹಾಯಧನ ನೀಡಿ ನಾವು ನಮ್ಮ ಬಂಟ ಸಮಾಜದ ಎಲ್ಲ ಅಶಕ್ತ ಹಾಗೂ ದುರ್ಬಲ ವರ್ಗದವರೊಂದಿಗೆ ನಾವಿದ್ದೇವೆ ಎಂಬ ಒಂದು ಸ್ಫೂರ್ತಿ ನೀಡುವುದಕ್ಕೋಸ್ಕರ ಈ ಒಂದು ಸಹಾಯಧನ ವಿತರಣಾ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದೆ. ಈ ದಿನ ಈ ವರ್ಷ ನೂತನವಾಗಿ ಸಿರಿಮುಡಿ ಕ್ರೆಡಿಟ್ ಕೋಆಪರೇಟಿವ್ ಸಂಘವನ್ನು ಕೂಡ ನಮ್ಮ ಪಡುಬಿದ್ರಿ ಬಂಟ ಸಂಘದ ವತಿಯಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದರ ಬಗ್ಗೆ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಪಡುಬಿದ್ರಿ ಬಂಟ್ ಸಂಘ ವ್ಯಾಪ್ತಿಯ ಎಲ್ಲ ನಾವು ಯಾರು ಮುಳಿಹುಲ್ಲು ಇಲ್ಲಿ ಇರುವಂತ ಮನೆ ಇದೆ ಅಂತವರಿಗೆ ನಾವೇ ಎಲ್ಲ ಸಮಾಜ ಬಾಂಧವರು ಸೇರಿ ಅವರಿಗೆ ಮನೆ ನಿರ್ಮಿಸಿಕೊಡುವಂತಹ ಕಾರ್ಯಕ್ರಮ ಮತ್ತು ಯಾರು ಅತ್ಯಂತ ಉತ್ತಮ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ ಅವರಿಗೆ ಪ್ರೋತ್ಸಾಹ ಧನವನ್ನು ನೀಡುವಂತ ಒಂದು ಕಾರ್ಯಕ್ರಮ. ಅದರೊಂದಿಗೆ ಈ ನಮ್ಮಲ್ಲಿ ರಾಜ್ಯಕ್ಕೆ ರ್ಯಾಂಕ್ ಕೊಟ್ಟಂತ ನಮ್ಮ ವ್ಯಾಪ್ತಿಯ ಬಂಟ ವಿದ್ಯಾರ್ಥಿಗಳಿದ್ದಾರೆ, ಅವರನ್ನು ಗೌರವಿಸುವಂತಹ ಕಾರ್ಯಕ್ರಮ. ಅದರೊಂದಿಗೆ ನಮ್ಮ ಸಮಾಜದ ಅಂಗವಿಕಲರಿಗೆ, ವಿಧವರಿಗೆ ವಿಧವಾ ವೇತನ ನೀಡುವಂಥದ್ದು ಮತ್ತು ಅನಾರೋಗ್ಯ ಪೀಡಿತರಿಗೆ ಸಹಾಯ ಹಸ್ತ ನೀಡುವಂತಹ ಕಾರ್ಯಕ್ರಮ ಸಿರಿಮುಡಿ ದತ್ತಿನಿಧಿ ಮತ್ತು ಬಂಟ್ಸ್ ವೆಲ್ಫೇರ್ ಟ್ರಸ್ಟ್ ಸಹಭಾಗಿತ್ವದಲ್ಲಿ ನಡೀತಾ ಬಂದಿರ್ತದೆ. ಈ ವರ್ಷ ಸಿರಿಮುಡಿ ದತ್ತಿನಿಧಿಯಲ್ಲಿ 1.31 ಕೋಟಿ ರೂಪಾಯಿ ಇದಕ್ಕಾಗಿ ನಮ್ಮ ಸಾಂತೂರು ಭಾಸ್ಕರ್ ಶೆಟ್ಟಿ ಅವರ ವಿಶೇಷ ಮುತುವರ್ಜಿಯಿಂದ ಆ ಒಂದು ಅದನ್ನು ಸ್ಥಾಪನೆ ಮಾಡಿ ಈಗ ಅದರ ಬಡ್ಡಿಯಲ್ಲಿ ಮತ್ತು ಬಂಟ್ಸ್ ವೆಲ್ಫೇರ್ ಟ್ರಸ್ಟಿನ ನಮ್ಮ ವಿಶೇಷವಾದಂತಹ ಸಹಕಾರದೊಂದಿಗೆ ಸುಮಾರು 17 ಲಕ್ಷದಷ್ಟು ನಾವು ಸಹಾಯಧನವನ್ನು ವಿತರಿಸುವಂತಹ ಕಾರ್ಯಕ್ರಮವನ್ನು ಈ ವರ್ಷ ಇಟ್ಕೊಂಡಿದ್ದೇವೆ. ಅದರೊಂದಿಗೆ ನಾವು ಬಹಳ ನಮ್ಮ ಈ ಒಂದು ಪಡುಬಿದ್ರಿಗೆ ಎಲ್ಲ ಜನತೆಗೂ ಕೂಡ ಒಂದು ಸಹಕಾರ ಆಗಬೇಕು, ಒಂದು ಆರ್ಥಿಕವಾಗಿ ಸಬಲೀಕರಣಕ್ಕೆ ಒಂದು ಒಳ್ಳೆಯ ಅವಕಾಶ ನಮ್ಮ ಸಮಾಜಕ್ಕೂ ಒದಗಿಸಿ ಬರಬೇಕು ಎಂಬ ಉದ್ದೇಶದಿಂದ ಸಿರಿಮುಡಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಸ್ಥಾಪನೆ ಮಾಡಬೇಕು ಅಂತ ನಮ್ಮ ಸಂಘದ ಹಿರಿಯರು ಮತ್ತು ಎಲ್ಲರ ಮಾರ್ಗದರ್ಶನದಲ್ಲಿ ಈಗಾಗಲೇ ಆ ಒಂದು ಸೊಸೈಟಿ ಪ್ರಾರಂಭಗೊಂಡಿದೆ. ಪ್ರಥಮ ಹಂತದಲ್ಲಿ ಈ ಒಂದು ನಾವು ಸ್ವಂತ ಕಟ್ಟಡದಲ್ಲಿ ಈ ಒಂದು ಬ್ಯಾಂಕ್ ಅನ್ನು ಸ್ಥಾಪನೆ ಮಾಡಬೇಕೆಂಬ ಉದ್ದೇಶವನ್ನು ಇಟ್ಕೊಂಡು ಈಗಾಗಲೇ ನಾವು ನಮ್ಮ ಸಂಘದ ಎದುರುಗಡೆ ಆ ಒಂದು ಬ್ಯಾಂಕ್ ಅನ್ನು ಸ್ವಂತ ಕಟ್ಟಡದಲ್ಲಿ ಸ್ಥಾಪನೆ ಮಾಡಿದ್ದೇವೆ. ಇದಕ್ಕೆ ವಿಶೇಷವಾಗಿ ಪುಣೆಯ ಉದ್ಯಮಿ, ಹಿರಿಯ ಹೋಟೆಲ್ ಉದ್ಯಮಿ ಹಾಗೂ ಕೊಡುಗೈ ದಾನಿ ಆದಂತ ಸದಾನಂದ ಕೆ ಶೆಟ್ಟಿ ಅವರ ಸಹಕಾರದೊಂದಿಗೆ ಈ ಕಟ್ಟಡ ನಿರ್ಮಾಣ ಆಗಿದೆ. ಇದನ್ನು ಕೂಡ ನಾಳ್ದು ನಾವು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಸಂಪೂರ್ಣ ಹವಾನಿಯಂತ್ರಿತ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ನಾವು ಗ್ರಾಹಕರಿಗೆ ನೀಡಬೇಕು ಎಂಬ ಉದ್ದೇಶ ಮತ್ತು ಸೇಫ್ ಲಾಕರ್ ಸೌಲಭ್ಯ ಮತ್ತು ಎಲ್ಲ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಬರುವಂತ ಎಲ್ಲ ಸೌಲಭ್ಯಗಳನ್ನು ನಾವು ಸರಳ ರೀತಿಯಲ್ಲಿ ಜನರಿಗೆ, ಎಲ್ಲ ಸಮಾಜದ ಜನರಿಗೆ ಒದಗಿಸಬೇಕು ಅಂತ ಈ ಬ್ಯಾಂಕ್ ಅನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಅದರೊಂದಿಗೆ ಈ ಬ್ಯಾಂಕಿನಲ್ಲಿ ನೆಫ್ಟ್, RTGS ಎಲ್ಲ ವ್ಯವಸ್ಥೆಯನ್ನು ಕೂಡ ಇಟ್ಕೊಂಡಿದ್ದೇವೆ. ಈ ಬ್ಯಾಂಕ್ ಒಂದು ಉತ್ತಮ ಆದರ್ಶ ಬ್ಯಾಂಕ್ ಆಗಬೇಕು. ಇದು ಕೇವಲ ಬಂಟ ಸಮಾಜಕ್ಕೆಲ್ಲ, ಇತರ ಎಲ್ಲ ಸಮಾಜದವರು ಕೂಡ ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು ಮತ್ತು ಠೇವಣಾತಿಗಳಿಗೂ ಕೂಡ ಆಕರ್ಷಕವಾದಂತ ಬಡ್ಡಿ ದರವನ್ನು ನಾವು ಇಟ್ಟಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಹೆಮ್ಮೆಯ ಬಂಟ ಸಮಾಜದ ಹಾಗೂ ಎಲ್ಲ ಸಮಾಜಕ್ಕೂ ಕೊಡುಗೈ ದಾನಿಯಾಗಿ ನಮ್ಮ ಪಡುಬಿದ್ರಿ ಬಂಟ ಸಂಘಕ್ಕೆ ಒಂದು ಶಕ್ತಿಯಾಗಿರುವಂತ ಕೆ ಪ್ರಕಾಶ್ ಶೆಟ್ಟಿ ಅವರು, ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರು ನಮ್ಮ ಸಮಾರಂಭವನ್ನು ಆ ದಿನ ಉದ್ಘಾಟನೆ ಮಾಡ್ಲಿಕ್ಕಿದ್ದಾರೆ. ನಮ್ಮ ಬ್ಯಾಂಕ್ ಅನ್ನು, ಸಿರಿಮುಡಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಉದ್ಘಾಟನೆ ಸಹಕಾರಿ ಕ್ಷೇತ್ರದಲ್ಲಿ ಅದ್ವಿತೀಯವಾದಂತಹ ಸಾಧನೆ ಮಾಡಿದಂತ ಸಹಕಾರಿ ಕ್ಷೇತ್ರದ ಅಜಾತ ಶತ್ರು, ಸಹಕಾರ ರತ್ನ ಡಾಕ್ಟರ್ MN Rajendra Kumar ಅವರು ಆ ಬ್ಯಾಂಕ್ ಅನ್ನು ಉದ್ಘಾಟನೆಗೊಳಿಸಲಿಕ್ಕಿದ್ದಾರೆ. ಅದರೊಂದಿಗೆ ನಮ್ಮ ಸದಾನಂದ ಕುಡ್ಡುಶೆಟ್ಟಿ ಸಂಕೀರ್ಣವನ್ನು ಸದಾನಂದ ಕೆ ಶೆಟ್ಟಿ ಅವರು ಉದ್ಘಾಟನೆಗೊಳಿಸಲಿಕ್ಕಿದ್ದಾರೆ. ಸಿರಿಮುಡಿ ಉಳಿತಾಯ ಖಾತೆಯ ಪುಸ್ತಕ ವಿತರಣೆಯನ್ನು ಕೊಡುಗೈ ದಾನಿ, ದೊಡ್ಡ ಉದ್ಯಮಿ ಆದಂತಹ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿ ನಡೆಸಿಕೊಡ್ಲಿಕ್ಕಿದ್ದಾರೆ. ಇನ್ನೊಬ್ಬ ಉದ್ಯಮಿ, ಕೊಡುಗೈ ದಾನಿ, ನಮ್ಮ ಟ್ರಸ್ಟಿ ಆದಂತ ಕೆ.ಎಂ. ಶೆಟ್ಟಿ ಅವರು ನಿರಕು ಠೇವಣಿ ಪತ್ರ ಬಿಡುಗಡೆಯನ್ನು ಮಾಡಲಿಕ್ಕಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಸಿರಿಮುಡಿ ದತ್ತಿನಿಧಿ ಬಂಟರ ಸಂಘ ರಿಜಿಸ್ಟರ್ಡ್ ಪಡುಬಿದ್ರಿ ಇದರ ಸಂಸ್ಥಾಪಕರಾದ ಸಾಂತೂರು ಭಾಸ್ಕರ ಶೆಟ್ಟಿ, ಬಂಟ್ಸ್ ವೆಲ್ಫೇರ್ ಟ್ರಸ್ಟ್ ರಿಜಿಸ್ಟರ್ಡ್ ಅಧ್ಯಕ್ಷ ಡಾಕ್ಟರ್ ವೈಎನ್ ಶೆಟ್ಟಿ, ಪಡುಬಿದ್ರಿ ಬಂಟರ ಸಂಘದ ಕಾರ್ಯದರ್ಶಿ ಪ್ರಕಾಶ್ ಶೆಟ್ಟಿ ಪಡುಹಿತ್ಲು ಮತ್ತು ಕೋಶಾಧಿಕಾರಿ ರವಿ ಶೆಟ್ಟಿ ಗುಲ್ನಾಡಿ, ಮಹಿಳಾ ವಿಭಾಗದ ಅಧ್ಯಕ್ಷೆ ಭಾರತಿ ಶೆಟ್ಟಿ, ಯುವ ವಿಭಾಗದ ಅಧ್ಯಕ್ಷ ಸುಜೀತ್ ಶೆಟ್ಟಿ, ಶ್ರೀನಾಥ ಹೆಗಡೆ, ಜಯಶೆಟ್ಟಿ ಪದ್ರ ಹಾಗೂ ಕಾರ್ಯಕ್ರಮದ ಸಂಘಟನಾ ಸಮಿತಿಯ ಸಂಚಾಲಕ ಸತೀಶ್ ಶೆಟ್ಟಿ ಗುಡ್ಡೆಚ್ಚಿ ಉಪಸ್ಥಿತರಿದ್ದರು.